ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. ನಿಮಗೆ ಸ್ವಲ್ಪ ವಾಯ್ಸು ಕ್ಲಿಯರಾಗಿ ಕೇಳಿಸ್ತಾ ಇರ್ಬೋದು ಇವತ್ತಿನ ವಿಡಿಯೋದಲ್ಲಿ, ಯಾಕಂದರೆ ಇವತ್ತು ಶ್ರೀರಾಮ ಮಂದಿರದ ಪ್ರಾಣ ಪ್ರತಿಷ್ಠಾಪನೆ. ಸೊ ಒಂದೊಳ್ಳೆ ಸೆಲೆಬ್ರೇಷನ್ ಡೇ. ಮತ್ತು ಇಲ್ಲೆಲ್ಲ ಮೈಕಲ್ಲೆಲ್ಲ ಅನೌನ್ಸ್ಮೆಂಟ್, ಸಾಂಗ್ಸ್ ಈ ಥರ ಎಲ್ಲ ಬರ್ತಾಯಿದೆ. ಹಾಗಾಗಿ ನನಗೆ ಯಾಕೋ ತುಂಬಾ ಬೇಜಾರಾಗ್ಬಿಟ್ಟಿದೆ. ನಾನು ಆ್ಯಕ್ಚುಲಾಗಿ ಫಿಫ್ಟೀನ್ ಡೇಸಿಂದ ನಾನು ಟೆಲಿಕಾಲರ್ ಕೆಲಸ ಮಾಡೋ ಥರ ಆಗ್ಬಿಟ್ಟಿದೆ. ಸೊ ನಾನು ಗಲಾಟೆ ಮಾಡೋಕೆ ಹೋಗ್ತಾ ಇದ್ದೀನಿ ಅಂತಲೇ ಹೇಳಿ, ಜಗಳ ಮಾಡೋಕೆ ಹೋಗ್ತಾ ಇದ್ದೀನಿ ಅಂತಲೇ ಹೇಳಿ ನಾನು ತಮ್ನೇಲನ್ನು ಹಾಕಿದ್ದೆ. ನನಗೆ ತುಂಬಾ ವರ್ಸ್ಟ್ ಎಕ್ಸ್ಪೀರಿಯನ್ಸ್ ಫಿಫ್ಟೀನ್ ಡೇಸಿಂದ. ಯಾಕೆ ಅಂದರೆ ಒಂದು ಪ್ರಾಡಕ್ಟನ್ನು ಎಲ್ಲೋ ಹೋಗಿ ಒಂದು ಬಿಲೀವ್ ಮಾಡಿ ತೊಗೊತೀವಿ, ಅದು ಏನೋ ಒಂದು ತೊಂದರೆ ಆಯಿತು ಅಂತ ಅಂದಾಗ ತೊಗೋಬೇಕಾದ್ರೆ ಕಸ್ಟಮರ್ is the king ಅಂತಂತಾರೆ ಮಾರ್ಕೆಟಲ್ಲಿ. ತೊಗೋಬೇಕಾದ್ರೆ ಯಾವ ಥರ ಯಾವ ಪರಿ ಪರಿ ಕಾಲ್ ಮಾಡ್ತಾರೆ, ಎಷ್ಟು ಮೇಲಿಂದ ಮೇಲೆ ಕಾಲು ತೊಗೋತೀವಿ ತೊಗೋತೀವಿ ಅಂತಂದ್ರಲ್ಲ ಅಂತೆಲ್ಲ ಹೇಳಿ ಅಂತಾರೆ. ಅದೇ ಒಂದು ಪ್ರಾಡಕ್ಟ್ ಏನಾದರೂ ಸ್ವಲ್ಪ ಡ್ಯಾಮೇಜ್ ಆದಾಗ, ತೊಂದರೆ ಆದಾಗ ಕೈ ಚೆಲ್ಬಿಡ್ತಾರೆ, ಸರಿಯಾಗಿ ರೆಸ್ಪಾನ್ಸೇ ಮಾಡಲ್ಲ. It's okay, ನಾವು ಓದಿದ್ದೀವಿ, ನಾವೇನೋ ಅಪ್ಡೇಟ್ ಮೇಲ್ ಮಾಡೋದಾಗಿರ್ಬೋದು, ಸೊ ಅವ್ರು ಮಾಡೋ ಕೆಲಸ ನಾನು ಮಾಡ್ತಾಯಿದ್ದೀನಿ, ಆದರೂ ಕೂಡ ನಂಗೆ ಸರಿಯಾಗಿ ರೆಸ್ಪಾನ್ಸ್ ಅನ್ನೋದು ಸಿಗ್ತಾಯಿಲ್ಲ. ಸೊ ನಾನು ಅಲ್ಲೇ ಹೋಗಿ ಡೈರೆಕ್ಟು ನಮ್ಮ ಮನೆಗೆ ಕೆಲವೊಂದು ವಸ್ತುಗಳನ್ನ ತಂದಿದ್ವಿ ರೀಸೆಂಟಾಗಿ, ಅದರಲ್ಲಿ ಒಂದು ವಸ್ತು ಪ್ರಾಬ್ಲಮ್ ಆಗಿತ್ತು. ನಾನು ಪೇಷನ್ಸಿಂದ ವೆಯ್ಟ್ ಮಾಡೋಣ ವೆಯ್ಟ್ ಮಾಡೋಣ ಅಂಥೇಳಿ ಕಾಯ್ತಾನೇ ಇದ್ದೀನಿ, ರೆಸ್ಪಾನ್ಸೇ ಇಲ್ಲ. ಸೊ ಹಾಗಾಗಿ ಅಲ್ಲೇ ಹೋಗಿ ಮಾತಾಡೋಣ, ಇಲ್ಲ ಕೆಲಸ ಆಗಲ್ಲ ಅಂಥೇಳಿ ನನಗೆ ಅಲ್ಲಿ ಆಲ್ರೆಡಿ ನಾನು ಒಂದು ಸತಿ ನನ್ನ ಮಗುನ ಕರ್ಕೊಂಡು ಕೂಡ ಹೋಗಿ ಬಂದಿದ್ದೀನಿ. ಅವ್ರು ಹೆಂಗೆ ಅಂದರೆ ತುಂಬ ನೆಗ್ಲೆಕ್ಟ್ ನೆಗ್ಲೆಕ್ಟಾಗಿ ಮಾತಾಡ್ತಾರೆ, ವರ್ಸ್ಟ್ ಎಕ್ಸ್ಪೀರಿಯನ್ಸ್ ನನಗಂತೂ. ಸೊ ನಂಗೆ ಹಾಗಾಗಿ ನಾನು ಅಲ್ಲೇ ಹೋಗಿ ಡೈರೆಕ್ಟಾಗಿ ಸ್ವಲ್ಪ ದಬಾಯಿಸಿ ಮಾತಾಡಬೇಕು, ಇಲ್ಲಾಂದರೆ ಕೆಲಸ ಆಗಲ್ಲ ಅಂತ ಹೇಳಿ ನನಗೆ ಗೊತ್ತಾಗ್ಬಿಟ್ಟಿದೆ. ಸೊ ನಾನು ಇವಾಗ ಹೋಗ್ತಾ ಇದ್ದೀನಿ. ಸೊ ಹಾಗಾಗಿ ನಂಗೆ ಇವತ್ತು ವಿಡಿಯೋ ಹಾಕೋಕ್ಕಾಗಲ್ಲ ನೋಡ್ರಿ. ಜನ ಇನ್ನೋಸೆನ್ಸಾಗಿ ಮುಗ್ದ್ರ ಥರ ಇದ್ಬಿಟ್ರೆ ಕೆಲವೊಮ್ಮೆ ಏನೂ ಆಗಲ್ಲ. ನಾವು ವೆಯ್ಟ್ ಮಾಡೋಣ ವೆಯ್ಟ್ ಮಾಡೋಣ ಅಂತ ಹೇಳಿ ಎಷ್ಟು ಕಾದರೂ ಕೂಡ ಸರಿಯಾಗಿ ರೆಸ್ಪಾನ್ಸ್ ಮಾಡಲ್ಲ. ಅಂದರೆ ಅಲ್ಲಿಗೆ ತೊಗೋಬೇಕಾದ್ರೆ ಮಾತ್ರ ಒಬ್ಬ ಒಬ್ಬ ಕಸ್ಟಮರ್ಗೆ ಬೆಲೆ ಇರುತ್ತೆ. ಆ ಪ್ರಾಡಕ್ಟನ್ನು ಕೊಟ್ಮೇಲೆ ಅದಕ್ಕೇನಾದರೂ ತೊಂದರೆ ಆದರೆ ಅಥವಾ ಅದನ್ನ ಹೆಂಗೆ ಸರಿಪಡಿಸ್ಕೊಳ್ಳೋದು ಅನ್ನೋ ಸರಿಯಾದ ಒಂದು ವೇ ಅನ್ನೋದು ತೋರಿಸ್ಕೊಳಕ್ಕೆ ಅವ್ರಿಗೆ ಯೋಗ್ಯತೆ ಇಲ್ಲ ಅಂತ ಅಂದಮೇಲೆ ಏನಕ್ಕೆ ನಮಗನ್ನ ರೆಕಮೆಂಡ್ ಮಾಡಬೇಕು, ನಮ್ಮನ್ನು ಯಾಕೆ ಕರಿಬೇಕು, ಬನ್ನಿ ಬನ್ನಿ ತೊಗೊಳ್ಳಿ ತೊಗೊಳ್ಳಿ ಅಂತೇಳಿ ಪದೇ ಪದೇ ಏನಕ್ಕೆ ಕಾಲ್ ಮಾಡಬೇಕು? ನಮಗೆಲ್ಲಿ ಕಂಫರ್ಟ್ ಇರುತ್ತೋ ನಾವು ಅಲ್ಲೇ ಪರ್ಚೇಸ್ ಮಾಡ್ತೀವಲ್ವ. ಸೊ ವರ್ಸ್ಟ್ ಎಕ್ಸ್ಪೀರಿಯನ್ಸ್. ಹದಿನೈದು ದಿನ ಆಯಿತು ಆ ಒಂದು ಪ್ರಾಡಕ್ಟ್ ನಮ್ಮ ಮನೇಲಿ ಡ್ಯಾಮೇಜ್ ಆಗಿ. ನಾನು ಏನೂ ಹೇಳ್ತಾ ಇಲ್ಲ, ಯಾಕಂದರೆ ಹೋಗಿ ಅಲ್ಲಿ ಹೋಗಿ ನೋಡಿ ನಾನು ಮಾತಾಡಿ ನೋಡ್ತೀನಿ ಹೆಂಗೆ ರೆಸ್ಪಾನ್ಸ್ ಮಾಡ್ತಾರೆ, ಅದ್ರ ಮೇಲೆ ನಾನು ನೆಕ್ಸ್ಟ್ ವೀಡಿಯೋನ ಶೇರ್ ಮಾಡ್ತೀನಿ. ಸೊ ಹೊರಟಿದ್ದೀನಿ, ಒಂದು ಸ್ವಲ್ಪ ಜೋರು ಮಾಡೇ ಮಾತಾಡೋಣ ಅಂತ ಹೇಳಿ. ನಮ್ಮ ಸಮಾಜದಲ್ಲಿ ಹೆಂಗಿದ್ ಹೆಂಗೆ ಅಂತಂದರೆ ಮೆತ್ತಗಿದ್ರೆ ತುಳ್ಕೊಂಡು ಹೋಗ್ಬಿಡ್ತಾರೆ. ಸೊ ಹಾಗೆ ನಮ್ಮ ಸಮಾಜ ಇಲ್ಲೇನಿರು ಸ್ವಲ್ಪ ಖಡಕ್ಕಾಗೇ ಇರಬೇಕು ಅಂತ ಅನಿಸ್ತಿದೆ. ಸೊ ಹೋಗ್ತಾ ಇದ್ದೀನಿ, ಹೋಗಿ ನೆಕ್ಸ್ಟು. ಸೊ ನಂಗೆ ಹಂಗಾಗಿ ನನಗೆ ಇವತ್ತು ವಿಡಿಯೋ ಮಾಡೋಕ್ಕಾಗಲ್ಲ. ನನಗೆ ಸಾಕಷ್ಟು ಕಂಟೆಂಟ್ ಇತ್ತು, ವಿಡಿಯೋ ಶೇರ್ ಮಾಡೋದೆಲ್ಲ ಇತ್ತು. ಸೊ ಹಂಗಾಗಿ ನನಗೆ ಇವತ್ತು ವಿಡಿಯೋ ಮಾಡೋಕ್ಕಾಗಲ್ಲ. ಸೊ ಕ್ಷಮೆ ಇರಲಿ. ಮುಂದಿನ ವಿಡಿಯೋದಲ್ಲಿ ಆದಷ್ಟು ಬೇಗ ಸಿಗ್ತೀನಿ. ಎಲ್ಲರೂ ಏನಾದ್ರು ತೊಗೋತೀರ ಅಂದರೆ ಒಂದು ನೂರು ಸತಿ ಯೋಚನೆ ಮಾಡಿ. ನಿಮ್ಗೇನಾದರೂ ನೆಕ್ಸ್ಟ್ ಏನೋ ಪ್ರಾಬ್ಲಮ್ ಆದರೆ ಅವರು ಅದನ್ನು ಸರಿಪಡಿಸ್ಕೊಳ್ತಾರಾ ಏನು ಹೆಂಗೆ, ಅಲ್ಲೆಲ್ಲ ವರ್ಕರ್ಸ್ ಹೆಂಗಿದ್ದಾರೆ, ಸೊ ಅದೆಲ್ಲ ನೋಡಿ ತೊಗೋಬೇಕು. ಇವಾಗ ಬರೀ ಪ್ರಾಡಕ್ಟನ್ನು ನೋಡಿ ತೊಗೊಂಡ್ರೆ ಸಾಲದು, ಅಲ್ಲಿನ ವರ್ಕರ್ಸ್ ಯಾ ಎಷ್ಟು ಸಪೋರ್ಟಿವ್ ಆಗಿದ್ದಾರೆ ಅನ್ನೋದು ನೋಡಿ ತೊಗೋಬೇಕು. ಒಂದು ಮಾತು ಹೇಳ್ತಾರೆ, ಫಿಫ್ಟೀನ್ ಡೇಸ್ ಆಗಿದೆ ಅದೊಂದು ಪ್ರಾಡಕ್ಟ್ ಡ್ಯಾಮೇಜ್ ಆಗಿ ಒಬ್ಬರು ಕೂಡ ಮನೆಗೆ ಬಂದು ನೋಡಿಲ್ಲ. ಸೊ ಅದಷ್ಟೇ ಅಲ್ಲದೆ ನಾವು ಕಾಲ್ ಮಾಡಿ ಅವರಿಗೆ ಅಪ್ಡೇಟ್ಸ್ ಕೇಳಿದಾಗ ನೀವು ಒಬ್ಬರೇ ನಮಗೆ ಕಸ್ಟಮರ್, ನಿಮ್ಗೊಬ್ರಿಗೆ ರೆಸ್ಪಾನ್ಸ್ ಮಾಡೋದು ಅಂತಾರೆ. ಹದಿನೈದು ದಿನ ಆದರೂ ಒಂದು ರೆಸ್ಪಾನ್ಸ್ ಸರಿಯಾಗಿ ಬರಲ್ಲ. ನಾವಾಗ ನಾವು ಮೇಲ್ ಬಿದ್ದು ಹೋಗಿ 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 ಅವ್ರ ಕಾಲು ಹಿಡಬೇಕು ಅಂತ ಒಂದು ಸಿಚುಯೇಷನ್ ನಮಗೆ ಬರುತ್ತೆ. ಹ್ಞೂ ನೋಡಿ, ಬೇಜಾರಾಗಿದೆ ನನಗಂತೂ, ತುಂಬ ಬೇಜಾರಾಗಿದೆ. ಅದಕ್ಕೆ ಹೋಗಿ ಬರೋಣ ಅಂತ ಹೇಳಿ ಹೊರಟಿದ್ದೀನಿ ಅಷ್ಟೇ. ನೋಡಿ, ಎಲ್ಲ ದುಡ್ಡು ದುಡ್ಡು ಕೊಡಬೇಕಾದ್ರೆ ಇರೋ ದುಡ್ಡು ನಮ್ಮ ಹತ್ರ ತೊಗೋಬೇಕಾದ್ರೆ ಇನ್ ಇರೋ ಇಂಟ್ರೆಸ್ಟು ಆ ಕಡೆಯಿಂದ ಕೆಲಸ ಮಾಡಿಕೊಡ್ಬೇಕಾದ್ರೆ ಇರಲ್ಲ. ಅದು ಒಳ್ಳೆ ಕಂಪನಿಗಳಲ್ಲೇ ಹಿಂಗೆ ಮಾಡ್ತಾರೆ ಅಂದರೆ ಕಂಪನಿ ತಪ್ಪು ಅನ್ನೋಕ್ಕಿಂತ ಅಲ್ಲಿನ ವರ್ಕರ್ಸ್ ತಪ್ಪು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ನಾನು. Bye friends.